ನಾವ್ ಹೇಳುವಂಥದ್ದು ಕಾಂಗ್ರೆಸ್ ಸರ್ಕಾರ ಇದೆ, ಸಮಗ್ರವಾಗಿ 5 ವರ್ಷ ಸುಭದ್ರವಾದಂತಹ ಸರ್ಕಾರ, ಜನರ ಆಸೆಗಳಿಗೆ ಸ್ಪಂದಿಸುವಂತ ಸರ್ಕಾರ ಕೊಡ್ತೀವಿ.
ಸರ್, ನೀವ್ ಹೇಳ್ತೀರಾ ಸರ್ ಈಗ, ಅಲ್ಲಲ್ಲ ಸರ್, ನೀವ್ ಈಗ ಹೇಳ್ತೀರಾ ಸರ್, ಅಂದ್ರೆ ಸಿದ್ದರಾಮಯ್ಯ ಯಾವತ್ತೂ ಕೂಡ 5 ವರ್ಷ ಇರ್ತೀನಿ ಅಂತ ಹೇಳಿರಲ್ಲ.
ಅಲ್ಲ, 5 ವರ್ಷ ಸಿಎಂ ಸಿದ್ದರಾಮಯ್ಯ ಇರ್ತಾರ ಅಂತ.
ದೆಹಲಿಗೆ ಹೋಗಿ ನಾಯಕರನ್ನ ಭೇಟಿ ಮಾಡಿದ ನಂತರದಲ್ಲಿ 5 ವರ್ಷ ನಾನೇ ಮುಖ್ಯಮಂತ್ರಿ ಮುಂದುವರಿತೀನಿ ಮಾತುಗಳು ಹೇಳಿದ್ದಾರೆ. ಸೊ ಎಲ್ಲ ಒಂದ್ ಕಡೆ 5 ವರ್ಷ ಅವ್ರು ಇರ್ತಾರ ಅಂತ.
ಹೈಕಮಾಂಡ್ ಅವ್ರಿಗೆ ಅಭಯ ಇದೆಯಾ?
ನೋಡಿ, ಅವ್ರಿಗೆ ಆಯುಸ್ಸು ಆರೋಗ್ಯ ಭಗವಂತ ಕೊಡ್ಲಿ, ನಾವು ಬೇರೆ ಇನ್ನೇನು ಹೇಳಲ್ಲ. ಸರ್ಕಾರ ಜನರ ಆಸೆಗಳಿಗೆ ಸ್ಪಂದಿಸುವಂತ ಸರ್ಕಾರ ಇದೆ, ಅದು ನಾವು ಮುಂದುವರಿಸ್ತೀವಿ. ಯಾವುದು ಅದು ನಮ್ಗೆ ಗೊತ್ತಿಲ್ಲ, ಏನ್ ಬೇಕಾದ್ರೂ ಆಗ್ಬಹುದು.
ಸಂಪುಟ ಪುನರ್ರಚನೆಯನ್ನ
ಆಗೋವರೆಗೂ ಪಕ್ಷದ ಮೇಲೆ ನಂಬಿಕೆ ಇದೆ, ನನ್ಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆನೂ ಇಟ್ಕೊಂಡಿದ್ದೆ.
ನೀವು ಕೂಡ one of the aspirant sir
ಖಂಡಿತ ಸನ್ಯಾಸಿ ಅಂತೂ ಅಲ್ವಲ್ಲ, ನಾನು ರಾಜಕಾರಣಿ. ಅವಕಾಶ ಸಿಕ್ಕಿಲ್ಲ, ಕಾಯ್ತಾ ಇದ್ದೀನಿ. ಅವಕಾಶ ಕೊಟ್ಟಾಗ ಕೆಲಸ ಮಾಡ್ತೀನಿ.
ಡಿ.ಕೆ. ಶಿವಕುಮಾರ್ ಅವ್ರಿಗೆ ಸಿಎಂ ಆಗೋ ಅವಕಾಶ ಇದೆಯಾ?
ಈ ಅವಧಿಯಲ್ಲಿ ಸರ್.
ನೋಡಿ, ಡಿ.ಕೆ. ಶಿವಕುಮಾರ್, ನಾನು ಅಥವಾ ಇನ್ ಯಾರೇ ಶಾಸಕರು ಇರ್ಲಿ, ಆಡಳಿತ ಪಕ್ಷದಿಂದ ಗೆದ್ದಿರ್ಬೇಕಾದ್ರೆ, ಸರ್ಕಾರ ಮಾಡುವಂತ ಶಕ್ತಿ ನಮ್ಗಿರ್ಬೇಕಾದ್ರೆ ಯಾರು ಬೇಕಾದ್ರೂ ಪ್ರಮಾಣ ವಚನ ಸ್ವೀಕರಿಸಬಹುದು. ಸೊ ಹಾಗಾಗಿ ನಿರೀಕ್ಷೆ ಎಲ್ಲರಿಗೂ ಇದೆ, ಆದಾಗ ಆದಾಗೆ.